ಜನಪ್ರತಿನಿಧಿಗಳ ನಡತೆಗೆ ಬೇಸತ್ತು ನಗರಕ್ಕೆ ಹೊಂದಿಕೊಂಡಿರುವ ಜಡತಿಮ್ಮನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯನ್ನು ಗ್ರಾಮಸ್ಥರೇ ಚಂದ ಹಾಕಿಕೊಂಡು ದುರಸ್ತಿ ಕಾರ್ಯವನ್ನ ಮಾಡುತ್ತಿರುವ ಘಟನೆ ನಡೆದಿದೆ.
ಅಂದರೆ ಮಾತ್ರ ತೋರಿಸ್ತೀವಿ ಅಣ್ಣ, ಗ್ರಾಮಸ್ಥರೆಲ್ಲ ತೋರಿಸ್ತೀವಿ, ಇನ್ಕ್ಲೂಡ್ ಒಂದು ಇಬ್ಬರು ಅಲ್ಲ, ಗ್ರಾಮಸ್ಥರೆಲ್ಲ ಸೇರ್ಕೊಂಡು ತೋರಿಸ್ತೀವಿ ಅದನ್ನು. ಅದ್ರ ಪರಿಣಾಮ ಹೆಂಗಿರ್ತೈತೆ ಅಂತ ಹೇಳ್ಬಿಟ್ಟು ನಿನ್ನೆಯಿಂದನೇ ನಿನ್ನೆಯಿಂದನೇ ಅಡ್ಡ ಹಾಕೊಂಡಿದ್ದೀವಿ. ಅದು ಮಾತ್ರ ಬಂದರೆ ಮಾತ್ರ ಅದ್ಗೆಟ್ಟು ಹೋಗ್ತೈತಣ್ಣ. ದಯಮಾಡಿ ಹಿಂಗೆ ಬರಬೇಡ್ರಿ. ನಿಮ್ಗೆ ಎಲ್ಲಿ ಟ್ಯಾಕ್ಸ್ ಕಟ್ತಾ ಇದ್ದೀರೋ ರಸ್ತೆ ರೆಡಿ ಮಾಡಲಿ ಫಸ್ಟು. ರಸ್ತೆ ರೆಡಿ ಮಾಡೋವರೆಗೂ ನಮ್ಮ ಹೋರಾಟ ಹಿಂಗೆ ಇರ್ತೈತಣ್ಣ. ದಯಮಾಡಿ ನೀವು ನೋಡಿದ್ದೀರೋ, ಇಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿಬಿಟ್ಟು ಇಲ್ಲೆಲ್ಲ ಅಧಿಕಾರಿಗಳೇನು ನಿದ್ದೆ ಮಾಡ್ತಾ ಇದ್ದಾರೆ ಇಲ್ಲಿ? ಅಧಿಕಾರಿಗಳು ನಿದ್ದೆ ಮಾಡ್ತಾವ್ರೆ. ಯಾಕಂದರೆ ಬಂದು ನೋಡಿದ್ರಲ್ಲ ಇಲ್ಲಿ ಏನು ಇದೆಲ್ಲಿದೆ, ಜಲತಿಮ್ಮನಹಳ್ಳಿ ಗ್ರಾಮ ಎಲ್ಲಿದೆ? ಇಪ್ಪ ನೂರು ಕಿಲೋಮೀಟರ್ ದೂರ ಇದೆಯಾ? ಚಿಕ್ಕಬಳ್ಳಾಪುರದಿಂದ ಮೂರು ಕಿಲೋಮೀಟರ್ ದೂರ ಇದೆ. ಎಲ್ಲ ನಂದಿ ಹಿಲ್ಸ್ಗೆ ಹೋಗ್ಬೇಕಂದ್ರೆ ಹಿಂಗೆ ಬರ್ತಾರೆ, ನಂದಿಗೆ ಹೋಗ್ಬೇಕಂದ್ರೆ ಮುದ್ದೇನಹಳ್ಳಿಗೆ ಹೋಗ್ಬೇಕಂದ್ರೆ ಈಗ ಒಂದು ಈಶ ಒಂದು ಆಗೋಗ್ಬಿಟ್ಟಿದೆ. ನಮ್ಮ ದರಿದ್ರ ಅದು, ಅದೃಷ್ಟ ಅಲ್ಲ, ಅದೃಷ್ಟ ಅನ್ಬೇಕು ನಾವೆಲ್ಲ. ಯಾಕಂದ್ರೆ ದೇವಸ್ಥಾನ ನನ್ನ ಮಗ ಇರೋದು ಅದೃಷ್ಟ ಅದು. ನಮ್ಗೇನಾಗ್ಬಿಟ್ಟಿದೆ, ದರಿದ್ರ ಆಗೋಗ್ಬಿಟ್ಟಿದೆ. ಯಾಕಂದ್ರೆ ಎಲ್ಲ ಗಾಡಿಗಳು ಹಿಂಗೆ ಓಡಾಡ್ತವೆ. ಸ್ಕೂಲ್ ಹುಡುಗರಿಗೆ ಅಧ್ಯಯನ ಆಗೋಗ್ಬಿಟ್ಟಿದೆ ಅಣ್ಣ. ಬೆಳಗ್ಗೆ ಸಾಯಂಕಾಲ ಪಾಪ ಮಕ್ಳು ನಡ್ಕೊಂಡ್ ಬರ್ತಾ ಇದ್ರೆ ಆ ಶಾಸಕರು ಎಂ ಪಿಗಳು ಬಂದು ಒಂದು ಚೇರ್ ಹಾಕೊಂಡು ಕುಂಡಿಸ್ಬಿಡ್ಬೇಕು ಅನ್ನಿಸ್ತೈತಣ್ಣ. ಹಂಗಿದೆ. ಈ ಅಧಿಕಾರಿಗಳು ಮಾತ್ರ ಒಳ್ಳೆ ಅಧಿಕಾರಿಗಳು ಕೊಟ್ಟವ್ರೆ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ. ನಮ್ದು ನಮ್ಮೂರೇ ಈಗ ಈ ಗತಿ ಇದೆ ಅಂದರೆ ಮೂರು ಕಿಲೋಮೀಟ್ರು. ಇನ್ನು ಹತ್ತು ಕಡೆ ಪೆರೇಸಂದ್ರ, ಹತ್ತು ಕಡೆ ಹೋಗ್ಬಿಟ್ರೆ ಬಾಗೇಪಲ್ಲಿ, ಹತ್ತು ಕಡೆ ಹೋಗ್ಬಿಟ್ರೆ ಮಾತ್ರ ನಮ್ಮ ತಾಲೂಕು ಡಿಸ್ಟಿಕಲ್ಲಿ ಇಂಥ ರಸ್ತೆ ಎಲ್ಲೂ ಅಧ್ವಾನ ಆಗಿಲ್ಲ ಅಣ್ಣ. ಹಾಗಾಗಿ ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಗ್ರಾಮಸ್ಥರು ದಯಮಾಡಿ ಈಗಾದರೂ ಎಚ್ಚರಿಸ್ಕೊಂಡು ಈ ರಸ್ತೆನ ದಯಮಾಡಿ ಯಾವ ಅಧಿಕಾರಿಗಳಿದ್ದಾರೋ ನಮ್ಮ ವ್ಯಾಪ್ತಿಗೆ ಯಾರು ಬರ್ತಾರೋ ಅವ್ರು ಬಂದು ಪರಿಶೀಲನೆ ಮಾಡಿ ದಯಮಾಡಿ ರಸ್ತೆ ಹಾಕಿ ಕೊಡ್ಬೇಕಂತ ಜಲತಿಮ್ಮನಹಳ್ಳಿ ಗ್ರಾಮಸ್ಥರಿಂದ ಬೇಡ್ಕೊಂತ. ಇವಾಗ ಸ್ಕೂಲ್ ಮನೆಗೆ ಒಂದು ಮಕ್ಳು ಹೋಗ್ತಾರೆ, ಅಮ್ಮ ನಿಮ್ಮ ಮಕ್ಳು ಹಿಂಗಾಗಿದೆ, ಅವಮ್ಮ ನೀವು ಕಾಸು ಕೊಡ್ರಿ ಹಿಂಗಾಕ್ಸ್ತೀವಿ ಕೊಡ್ರಿ, ಮನೆಯವರೆಲ್ಲ ಗ್ರಾಮಸ್ಥರೆಲ್ಲ ಕೊಡಬೇಕು, ಎಷ್ಟನ ಕೊಡಲಿ ಅವರು ಎಲ್ಲ ನಾವು ಹಾಕ್ಕೊಂಡು ದಯಮಾಡಿ ಇದನ್ನ ಮಾತ್ರ ಜಾಸ್ತಿ ಇದು ಮಾಡ್ಬೇಕಣ್ಣ.
ಒಂದು ಐವತ್ತು ಒಂದು ಐವತ್ತು ನೂರು ಐವತ್ತು ನೂರು ಐವತ್ತು ಐವತ್ತು ಹಾಕೊಂಡು.
ಮನೆ ಮನೆಗೂ ಕೇಳೋಕ್ಕೂ ನಮಗೂ ನಾಚಿಕೆ ಆಗ್ತೈತೆ. ನೀವೆಲ್ಲ ಇದ್ಕೊಂಡು ಏನು ಮಾಡ್ತಾ ಇದ್ದೀರಿ ಅಂತ ಗ್ರಾಮಸ್ಥರೆಲ್ಲರೂ ಕೇಳ್ತಾರೆ. ಆದರೆ ಗ್ರಾಮಸ್ಥರು ಎಲ್ಲರದು ಬೀಳ್ಬೇಕನ್ನೋ ಉದ್ದೇಶದಿಂದ ಒಬ್ಬರು ಇಬ್ಬರು ಮಾಡೋದಲ್ಲ ಇದು, ಕೈ ಕೈ ಜೋಡಿಸಿದ್ರೆ ಮಾತ್ರ ಇಲ್ಲಿ ಒಗ್ಗೂಡ್ತೈತಣ್ಣ.
ತಾಲೂಕಿನ ಮುದ್ದೇನಹಳ್ಳಿಗೆ ಸಂಪರ್ಕವನ್ನು ಕಲ್ಪಿಸಿಕೊಡುವ ಹಾಗೂ ನವನಗರದ ಹೊಂದಿಕೊಂಡಿರುವ ಜಡತಿಮ್ಮನಹಳ್ಳಿ ಗ್ರಾಮಸ್ಥರಿಗೆ ಸೂಕ್ತ ರಸ್ತೆ ಇಲ್ಲದೆ ಸುಮಾರು ಐದಾರು ವರ್ಷಗಳಿಂದ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಯಾವುದೇ ಉಪಯೋಗವಾಗದ ಹಿನ್ನೆಲೆಯಲ್ಲಿ ಸ್ವತಃ ಹಣದಿಂದ ರಸ್ತೆಯನ್ನು ಸರಿಪಡಿಸಲು ಮುಂದಾಗಿದ್ದು, ಜಡತಿಮ್ಮನಹಳ್ಳಿ ಗ್ರಾಮಸ್ಥರ ನಡತೆಗೆ ಇಡೀ ರಾಜ್ಯದ ಜನತೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು, ಕ್ಷೇತ್ರ ಶಾಸಕ ಹಾಗೂ ಸಂಸದ ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹ್ಞೂ.
ದಂಡ ಅದಿಲ್ಲ ಅಂದ್ರೆ ದಂಡ ಅಂತ ಮಾಡ್ತಾರಲ್ಲ, ಈ ಗದ್ ಈ ರ- ಈ ರೀತಿ ಇದೆಯಲ್ಲ ಈ ರಸ್ತೆ, ನಾವು ಸರ್ಕಾರಕ್ಕೆ ಎಷ್ಟು ದಂಡ ಹಾಕ್ಬೇಕು? ಇಲ್ಲ ಸರ್ಕಾರಕ್ಕೆ ನಾವ್ ಎಷ್ಟು ದಂಡ ಹಾಕ್ಬೇಕು? ಹಾ, ಸುರಕ್ಷತೆ ಸುರಕ್ಷತೆ ಅಂತಾರಲ್ಲ, ಈ ರಸ್ತೆ ಈ ಗುಣಿಗಳಿರೋದು ಸುರಕ್ಷತೆನಾ? ಸರ್ಕಾರಕ್ಕೆ ಇದು ಕಾಣಿಸಲ್ವಾ ಕಣ್ಣಿಗೆ?
ಹೆಲ್ಮೆಟ್ ಕಾಣಿಸ್ತಾ ಇದೆ, ಇನ್ಸೂರೆನ್ಸ್ ಕಾಣಿಸ್ತಾ ಇದೆ, ಟ್ಯಾಕ್ಸ್ ಕಟ್ಟಿಲ್ಲ, ಅದು ಕಟ್ಟಿಲ್ಲ, ಇದು ಕಟ್ಟಿಲ್ಲ ಅಂತ ದಂಡ ಹಾಕ್ತಾರಲ್ಲ, ಈ ರಸ್ತೆ ಕಾಣಿಸ್ತಾ ಇಲ್ವಾ ಅವ್ರಿಗೆ?
ರಸ್ತೆ ಕಾಣಿಸ್
ನಾವು ದಂಡ ಎಷ್ಟಾಗ್ಬೇಕು ಸರ್ಕಾರಕ್ಕೆ?
ಇನ್ನು ಹದಗೆಟ್ಟ ರಸ್ತೆಯನ್ನು ಸರಿಪಡಿಸುವಂತೆ ಈಗಾಗಲೇ ಸಾಕಷ್ಟು ಬಾರಿ ಜನಪ್ರತಿನಿಧಿಗಳ ಬಳಿ ಮನವಿಯನ್ನು ಸಲ್ಲಿಸಲಾಗಿತ್ತು. ಆದರೆ ಯಾವುದೇ ಪ್ರಯೋಜನ ಆಗದೆ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಜಲ್ಲಿಕಲ್ಲು ಹಾಕಿಸಿ ರೋಡ್ ರೋಲರ್ ಮುಖಾಂತರ ರಸ್ತೆಯನ್ನು ಸರಿಪಡಿಸಿಕೊಂಡಿದ್ದಾರೆ.
ಈ ರಸ್ತೆ ಹದಗೆಟ್ಟಿರೋದು ಇಡೀ ನಮ್ಮ ಇದಕ್ಕೆ ಗೊತ್ತಿದೆ. ನಮ್ಮ ಶಾಸಕರೇ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಯಾರೇ ಒಂದು ಅಧಿಕಾರಿ ಆಗಿರ್ಬೋದು, ಈ ರಸ್ತೆಯಲ್ಲಿ ಬರೋಕ್ಕೆ ಭಯ ಬೀಳ್ತಿದ್ದಾರೆ. ಯಾಕಂದರೆ ಈ ರಸ್ತೆ ಅಷ್ಟು ಹೈವೇ ಆಗೋಗ್ಬಿಟ್ಟಿದೆ. ಯಾಕಂದರೆ ನಮ್ಮ ಇವರು ಇವರು ಹೇಳ್ತಾರೆ ಎಲ್ಲ ಊರಲ್ಲಿ ತಿರ್ತಾ ಇದೀವಿ ಅಂತ ಪ್ರದೀಪ್ ಈಶ್ವರ್ ಅಂತಾರೆ. ಬಟ್ ನಮ್ಮ ನಮ್ಮೂರು ಕಾಣಿಸಿಲ್ಲ ಅವ್ರಿಗೆ. ಯಾಕೆ ಕಾಣಿಸಿಲ್ಲ ಅಂದರೆ ಈ ರಸ್ತೆಗೆ ಬಂದರೆ ಜಾಸ್ತಿ ದುರ್ಸ್ಥಿತಿ ಆಗೋಗ್ಬಿಟ್ಟಿದೆ.
ಕಲ್ಗೊಂಡೈತಲ್ಲ ಇದು.
ಹಾಗಾಗಿ ಹಾಗಾಗಿ ನಮ್ಗೇನಾಗೋಗ್ಬಿಟ್ಟಿದೆ ಅಂದರೆ ಅವ್ರು ಬರೋಕ್ಕೆ ಇದಾಗಿಲ್ಲ. ನಮ್ಮ ಇದಿದೆ ಅದು ವ್ಯವಸ್ಥೆ ಹೆಂಗಿದೆ ಅಂದರೆ, ಈ ಫ್ರೀ ಬಿಟ್ಟಿ ಭಾಗ್ಯ ಕೊಟ್ಟರು. ಆ ಬಿಟ್ಟಿ ಭಾಗ್ಯದಿಂದ ಎಲ್ಲನ ಕೇಳಿ ನಮಗೆ ಇದಿಲ್ಲ, ಅನುದಾನ ಇಲ್ಲ ಅಂತಾರೆ. ನಮ್ಮೂರಲ್ಲಿ ಈ ಗ್ರಾಮದಲ್ಲಿ ಮುನ್ನೂರು ಮನೆ ಇದೆ, ಇನ್ನೂರೈವತ್ತಿಂದ ಮುನ್ನೂರು ಮನೆ ಇದೆ, ಎಂಟುನೂರು ಒಂಬೈನೂರು ಓಟ್ ಇದೆ. ಅವತ್ತು ಬರ್ತಾರೆ, ಚುನಾವಣೆ ಇದ್ದಾಗ ಎಲ್ಲರೂ ಬರ್ತಾರೆ, ಎಚ್ಚರಿಸ್ಕೊಂಡು ನಮ್ಗೆ ಓಟ್ ಹಾಕಿ ನಮ್ಗೆ ಓಟ್ ಹಾಕಿ ಅಂತ ಹೇಳಿ. ಯಾಕೆ ನಾವು ಓಟ್ ಹಾಕಿಲ್ವಾ? ನಿಮಗೆ ಓಟ್ ಹಾಕಿದ್ದೀವಿ, ಪ್ರಜಾಪ್ರಭುತ್ವ ನಮ್ಮ ಹಕ್ಕಿದೆ, ನಾವು ಓಟ್ ಹಾಕಿದ್ದೀವಿ. ಯಾಕೆ ನೀವು ನಮ್ಮದೇ ಎಚ್ಚರಿಸ್ಕೊಳ್ತಾ ಇಲ್ಲ? ಯಾವುದೇ ಒಂದು ಯಾವುದೇ ಒಂದು ನಮ್ದು ನಾವೇನು ಕೇಳ್ತಾ, ನಮ್ಮ ಮನೆ ಕೆಲಸ ಮಾಡು ಅಂತ ಕೇಳ್ತಾ ಇದ್ದೀವಾ? ಸಾರ್ವಜನಿಕರ ಒಳ ರಸ್ತೆ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಎಚ್ಚರಿಸ್ಕೊಂಡು ದಯಮಾಡಿ ಯಾವುದೇ ಒಂದು ಅಧಿಕಾರಿ ಆಗಲಿ ಜಳತಿಮ್ಮನಹಳ್ಳಿ ಗ್ರಾಮದ ಹೈವೇಗೆ ಬಂದು ಈ ರಸ್ತೆಗೆ ಟಾರ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಕೇಳ್ಕೊತಾ ಇದ್ದೀವಿ. ಇವತ್ತು ಜಳತಿಮ್ಮನಹಳ್ಳಿ ಗ್ರಾಮಸ್ಥರ ಬಡವ್ರ ಬಗ್ರಿದ್ದಾರೆ, ಬಡವ್ರ ಬಗ್ರೆಲ್ಲ ದುಡ್ಡು ಹಾಕೊಂಡು ಮಾಡಿಸುವಂಥ ಪರಿಸ್ಥಿತಿ ಬಂದಿದೆ. ನಮ್ಗೆ ನಾಚಿಕೆ ಆಗ್ಬೇಕು. ನಾವು ಎಲ್ಲಿ ಕರ್ನಾಟಕದಲ್ಲಿ ಇದ್ದೀವೋ, ನಾವು ಬೇರೆ ದೇಶದಲ್ಲಿ ಇದ್ದೀವೋ ಅನ್ನೋದೇ ನಮಗೆ ಜಾಸ್ತಿ ಅಧ್ವಾನ ಆಗೋಗ್ಬಿಟ್ಟಿದೆ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಪವನ್ ಕಲ್ಯಾಣ್ ಹೇಳಿದ್ರು, ಇವಾಗ ಹೋಗಿ ನೋಡ್ರಿ ಆ ರಸ್ತೆಗಳು ಹೆಂಗ್ ಮಾಡಿದ್ದಾರೆ ಅಂದ್ರೆ ಹೇಳಿರೋ ಮಾತು ಪ್ರಕಾರ ನಡ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಉದಾಹರಣೆ, ನಾವು ಹೋಗಿದ್ವು ಆಂಧ್ರಗೆ, ಅವತ್ತು ಪವನ್ ಕಲ್ಯಾಣ್ ಮಾಡಿರೋದು ಹೇಳಿರೋ ಮಾತು ನಿಲ್ಸ್ಕೊಂಡವ್ರೆ. ಇವತ್ತು ನಮ್ಮ ಪ್ರದೀಪ್ ಈಶ್ವರ ಆಗ್ಬೋದು, ಎಂ ಪಿನೇ ಆಗ್ಬೋದು, ಇದೇ ಜಾಗದಲ್ಲಿ ಅಡ್ಡ ಹಾಕೊಂಡು ಹಿಂಗದು ಹಣ ಹಿಂಗಾಗಿದೆ ಅಣ್ಣ. ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮಾತಾಡಿದ್ವಿ, ಅಣ್ಣ ನಮ್ಮ ಪರಿಸ್ಥಿತಿ ಹಿಂಗಣ್ಣ, ನಮ್ಮೇನು ಮನೆಗೆ ಏನು ರೇಷನ್ ತರ್ಕೊಂಡು ತರಕಾರಿ ತಂದಾಕ್ಬೇಡ್ರಿ, ರೇಷನ್ ತಂದಾಕ್ಬೇಡ್ರಿ, ರಸ್ತೆ ರೆಡಿ ಮಾಡ್ರಣ್ಣ, ನಾಲ್ಕು ಜನ ಓಡಾಡೋ ಜಾಗ ಅಣ್ಣ, ಏನು ಸ್ಕೂಲ್ ಹುಡುಗರಣ್ಣ, ಇಲ್ಲಿ ಹಿಂದೆ ಸ್ಕೂಲ್ ಇದೆ, ಕಾಲೇಜ್ ಇದೆ, ಹಾಸ್ಪಿಟಲ್ ಇದೆ, ಮುದ್ದೇನಹಳ್ಳಿಯಲ್ಲಿದೆ. ಈ ಕ್ರಷರ್ ಅವ್ರಿಗೆ ಕೈ ಎತ್ತಿ ನಮಸ್ಕಾರ ಮಾಡ್ಬೇಕಣ್ಣ. ದಯಮಾಡಿ ಹಿಂಗೆ ಮಾತ್ರ ಬರಬೇಡ್ರಣ್ಣ, ನಿಮಗೆ ದಾರಿ ಇದೆ, ಆರಾಮಾಗಿದೆ, ಟ್ಯಾಕ್ಸ್ ಕಟ್ತೀರಾ, ಆ ಕಡೆಯಿಂದ ಹೋಗ್ಕೊಳ್ರಿ, ದಯಮಾಡಿ ಇಲ್ಲಿಗೆ ಬರಬೇಡ ಅಂತೇಳಿ ಕೈ ಜೋಡಿಸ್ತೀವಿ ಗ್ರಾಮಸ್ಥರಿಂದ.
ಸರ್, ಇವಾಗ ನೀವು.
ಯಾಕಂದ್ರೆ ಪರ್ಸೆಂಟು ಇನ್ನು ಬಂದ್ರೆ ಅದ್ರದ್ದು ಪರಿಣಾಮನೇ ಬೇರೆ ಇರ್ತೈತೆ. ಬರಬಾರ್ದು ಅವರು, ಅವರಿಂದನೇ ಈ ರೋಡ್ ಅಧ್ವಾನ ಆಗಿರೋದು. ಮಕ್ಳು ಏನ್ ಮಾಡಿದ್ದಾರೆ ಪಾಪ, ಕೈ ಮುರ್ಕೊಂಡು ಕಾಲು ಮುರ್ಕೊಂಡು ಊರಲ್ಲಿ ಬಿದ್ದಿದ್ದಾರೆ.
ಇನ್ನು ಇದೇ ರಸ್ತೆಯಲ್ಲಿ ಮುದ್ದೇನಹಳ್ಳಿಗೆ ಹೋಗುವ ಪ್ರಯಾಣಿಕರು ಹಾಗೂ ಟಿಪ್ಪರ್ ಲಾರಿಗಳು ಬಹುತೇಕ ಇದೇ ರಸ್ತೆಗಳಲ್ಲಿ ಓಡಾಟ ನಡೆಸುತ್ತಿರುವುದರಿಂದ ರಸ್ತೆ ಸಂಪೂರ್ಣ ಹಾಳಾಗಿದೆ. ಜೊತೆಗೆ ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಕಂದಾಯ ವಸೂಲಿಯಲ್ಲಿ ತಾಲೂಕಿಗೆ ನಂಬರ್ ಒನ್ ಎಂದು ಹೇಳಿಕೊಳ್ಳುತ್ತಾರೆ. ಆದರೆ ಗ್ರಾಮಗಳಿಗೆ ಸೂಕ್ತ ರಸ್ತೆ ಕಲ್ಪಿಸಿಕೊಡುವಲ್ಲಿ ವಿಫಲರಾಗಿರುವುದು ಅಧಿಕಾರಿಗಳ ವೈಫಲ್ಯ ಎದ್ದು ಕಾಣುತ್ತಿದೆ. ಒಟ್ಟಾರೆ ಗ್ರಾಮಸ್ಥರೇ ಚಂದ ವಸೂಲಿ ಮಾಡಿಕೊಂಡು ಶಾಸಕ ಹಾಗೂ ಸಂಸದರ ಹೇಳಿಕೆಗೆ ಬೇಸತ್ತು ಗ್ರಾಮಸ್ಥರೇ ರಸ್ತೆ ಸರಿಪಡಿಸಿಕೊಂಡಿರುವುದು ವಿಪರ್ಯಾಸವಾಗಿದೆ.